ಇವರನ್ನು ನೋಡ್ತಾ ಇದ್ರೆ ಯಾಕೆ ಇವರು ಹೀರೋ ಆಗಬಾರ್ದು ಅಂತ ಅನಿಸುತ್ತೆ. ಆದರೆ ಇವರು ನಿರ್ಮಾಪಕರು 100% ಮೇ ಬಿ ಮುಂದಿನ ದಿನಗಳಲ್ಲಿ ಇವರು ಹೀರೋ ಆದರೂ ಆಗ್ಬೋದು ಅಂತ ಅನಿಸುತ್ತೆ. ಯಾರ ಬಗ್ಗೆ ಮಾತನಾಡ್ತಿದ್ದೀನಿ ಅಂತ ಹೇಳಿದ್ರೆ, somu sound engineer ಸಿನಿಮಾದ ಪ್ರೊಡ್ಯೂಸರ್ ಕ್ರಿಸ್ಟೋಫರ್ ಅವ್ರು ನನ್ನ ಜೊತೆ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸೊ ಒಂದು ಒಳ್ಳೆಯ ಸಿನಿಮಾವನ್ನು ಕೊಟ್ಟಿದ್ದಾರೆ ನಮಗೆ. ಸೊ ನಾವೇನಪ್ಪ ಅಂದರೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕಷ್ಟೇ. ನನ್ನ ಜೊತೆ ಇದೀಗ ಪ್ರೊಡ್ಯೂಸರ್ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ನೀವೇ ಹೀರೋ ಆಗ್ಬೋದು ಸರ್, ಎಲ್ಲ ಹೀರೋ ಮೆಟೀರಿಯಲ್ ಥರನೇ ಇದ್ದೀರಿ, ಏನು ಹೇಳ್ತೀರಾ? ಯಾರು ಹೇಳಿಲ್ವಾ ಹೀರೋ ನೀನೇ ಯಾಕೆ ಆಗಬಾರ್ದು ಅಂತ ಕೇಳಿಲ್ವಾ ಯಾರು ನಿಮಗೆ ಅಂತ?
ತುಂಬ ಜನ ಹೇಳಿದ್ದಾರೆ ಮೇಡಮ್, ಅದಕ್ಕೆ ನಮ್ಮ ಶ್ರೇಷ್ಠ ಅವ್ರ ಥರ ನಟನೆ ಮಾಡೋದು ಬರಬೇಕಲ್ವ. <laughs> ನೋಡೋಕೆ ಚೆನ್ನಾಗಿದ್ರೆ ಅಷ್ಟೇ ಸಾಲದು, but you need to have talent. Acting ಅಂದರೆ ತುಂಬ ಅಷ್ಟು ಈಸಿ ಅಲ್ಲ ನಾವು ಅಂದ್ಕೊಂಡಂಗೆ. Because cinema shooting ನಾನು ನೋಡಿರೋದ್ರಿಂದ, ಪ್ಲಸ್ ಕೆಲವೊಂದು ಇಂಟರ್ವ್ಯೂಯಲ್ಲಿ ಹೇಳ್ತಾರೆ ಒಂದು ಡೈಲಾಗ್ ಹೇಳಿ ಅಂತ, ನಾವು ಒಂದು ಸಿಂಗಲ್ ಲೈನ್ ಡೈಲಾಗೇ ನಮ್ಗೆ ಹೇಳೋಕ್ಕೆ ಬರಲ್ಲ. ಬಟ್ ನಮ್ಮ ಶ್ರೇಷ್ಠ ಅವರು ಎರಡೆರಡು ಪೇಜೆಲ್ಲ ಹೇಳ್ತಾರೆ, ಅದನ್ನೆಲ್ಲ ನೋಡ್ಬೇಕು.
ಪ್ರಯತ್ನ ಪಟ್ಟರೆ ಬರುತ್ತೆ ಅನ್ಸುತ್ತೆ ಸರ್. ಮುಂದೊಂದಿನ ನೀವೇ ಹಣ ಹಾಕೊಂಡು ನೀವೇ ಹೀರೋ ಆದರೂ ಆಗಬಹುದು ಅನ್ಸುತ್ತೆ.
ಸದ್ಯಕ್ಕೆ ಈ ಸಿನಿಮಾ ಒಂದು ಚೆನ್ನಾಗಾದರೆ ಸಾಕು ಮೇಡಮ್, ಮುಂದಿಂದ ಯೋಚನೆ ಮಾಡ್ತಾಯಿಲ್ಲ.
ಎಸ್ ಸರ್, ಮ್ಯಾಟ್ರಿಕ್ ಬರೋಣ. somu sound engineer ಅನ್ನೋ ಒಂದು ಒಳ್ಳೆಯ ಕಂಟೆಂಟ್ ಇರುವಂಥ ಸಿನಿಮಾ ಕೊಟ್ಟಿದ್ದೀರಾ. ನಾನು ಆಗ್ಲಿಂದ ಅದೇ ಹೇಳ್ತಾ ಇದ್ದೆ, ಇದು ಸಿನಿಮಾ ಅನ್ನೋದಕ್ಕಿಂತ ಎಮೋಷನ್ ಅಂತಲೇ ಹೇಳ್ಬೋದು. ಸೊ ನೋಡಿದವರೆಲ್ಲರೂ ಕೂಡ ಅದನ್ನು ಒಪ್ಪಿದ್ದಾರೆ, ಅದ್ಭುತವಾಗಿದೆ ಸಿನಿಮಾ ಅಂತ ಮಾತನಾಡ್ಕೊಳ್ತಿದ್ದಾರೆ. ಬಟ್ ಜನ ಥಿಯೇಟ್ರಿಗೆ ಇನ್ನು ಬರಬೇಕಷ್ಟೇ. ಇವೆಲ್ಲ ನೋಡ್ತಿದ್ದಾಗ ನಿಮ್ಗೆ ಏನು ಅನಿಸ್ತಾ ಇದೆ ಅಂತ ಹೇಳಿ?
ನಮ್ಗೆ ಒಳ್ಳೆ ಓಪ್ನಿಂಗ್ ಸಿಕ್ತು ಫಸ್ಟ್ ಡೇ ಫಸ್ಟ್ ಶೋ. ತುಂಬ ಜನ ಎಲ್ಲ ಸಿನಿಮಾ ಮುಗಿದ ತಕ್ಷಣ ಅವರು ಏನು ಆಚೆ ಬರಬೇಕಾದ್ರೆ ಮೀಡಿಯಾವರೆಲ್ಲ ಇದ್ದರು, ಎಲ್ಲ ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ಜೈಕಾರ ಹಾಕ್ಕೊಂಡು ಬರ್ತಾ ಇರಬೇಕಾದ್ರೆ ತುಂಬ ಪ್ರೌಡ್ ಫೀಲ್ ಅನಿಸ್ತು. ಸಿನ್ಸ್ ಫಸ್ಟ್ ಸಿನಿಮಾ ಅಲ್ಲ, ನಾವು ಬೇರೆಯವ್ರ ಸಿನಿಮಾಗೆ ಮಾಡಿದ್ದೀವಿ ಆ ಥರ, ಬಟ್ ನನ್ನ ಸಿನಿಮಾಗೆ ಬೇರೆಯವ್ರು ಮಾಡಿದಾಗ ಅದು ಒಂದು ಸ್ಪೆಷಲ್ ಫೀಲಿಂಗ್. ಓಪ್ನಿಂಗ್ ತುಂಬ ಚೆನ್ನಾಗಿ ಸಿಕ್ತು. ಇವಾಗ ಸ್ವಲ್ಪ ವೀಕ್ ಇದೆ, ಬಟ್ ಏನಂದರೆ ತುಂಬ ಜನರಿಗೆ ಗೊತ್ತಿಲ್ಲ ನಮ್ಮ ಸಿನಿಮಾ ಬಗ್ಗೆ. ಅದಕ್ಕೆ ನಿಮ್ಮ ಚಾನಲ್ ಥ್ರೂ ಜನರಿಗೆ ಗೊತ್ತಾಗಿ ಥಿಯೇಟ್ರಿಗೆ ಬಂದರೆ ತುಂಬ ಒಳ್ಳೆಯದು.
ಓಕೆ, ಇವರನ್ನು ನೋಡ್ತಾ ಇದ್ರೆ ಯಾಕೆ ಇವರು ಹೀರೋ ಆಗಬಾರ್ದು ಅಂತ ಅನಿಸುತ್ತೆ. ಆದರೆ ಇವರು ನಿರ್ಮಾಪಕರು 100% ಮೇ ಬಿ ಮುಂದಿನ ದಿನಗಳಲ್ಲಿ ಇವರು ಹೀರೋ ಆದರೂ ಆಗ್ಬೋದು ಅಂತ ಅನಿಸುತ್ತೆ. ಯಾರ ಬಗ್ಗೆ ಮಾತನಾಡ್ತಿದ್ದೀನಿ ಅಂತ ಹೇಳಿದ್ರೆ, somu sound engineer ಸಿನಿಮಾದ ಪ್ರೊಡ್ಯೂಸರ್ ಕ್ರಿಸ್ಟೋಫರ್ ಅವ್ರು ನನ್ನ ಜೊತೆ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸೊ ಒಂದು ಒಳ್ಳೆಯ ಸಿನಿಮಾವನ್ನು ಕೊಟ್ಟಿದ್ದಾರೆ ನಮಗೆ. ಸೊ ನಾವೇನಪ್ಪ ಅಂದರೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕಷ್ಟೇ. ನನ್ನ ಜೊತೆ ಇದೀಗ ಪ್ರೊಡ್ಯೂಸರ್ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ನೀವೇ ಹೀರೋ ಆಗ್ಬೋದು ಸರ್, ಎಲ್ಲ ಹೀರೋ ಮೆಟೀರಿಯಲ್ ಥರನೇ ಇದ್ದೀರಿ, ಏನು ಹೇಳ್ತೀರಾ? ಯಾರು ಹೇಳಿಲ್ವಾ ಹೀರೋ ನೀನೇ ಯಾಕೆ ಆಗಬಾರ್ದು ಅಂತ ಕೇಳಿಲ್ವಾ ಯಾರು ನಿಮಗೆ ಅಂತ?
ತುಂಬ ಜನ ಹೇಳಿದ್ದಾರೆ ಮೇಡಮ್, ಅದಕ್ಕೆ ನಮ್ಮ ಶ್ರೇಷ್ಠ ಅವ್ರ ಥರ ನಟನೆ ಮಾಡೋದು ಬರಬೇಕಲ್ವ. <laughs> ನೋಡೋಕೆ ಚೆನ್ನಾಗಿದ್ರೆ ಅಷ್ಟೇ ಸಾಲದು, but you need to have talent. Acting ಅಂದರೆ ತುಂಬ ಅಷ್ಟು ಈಸಿ ಅಲ್ಲ ನಾವು ಅಂದ್ಕೊಂಡಂಗೆ. Because cinema shooting ನಾನು ನೋಡಿರೋದ್ರಿಂದ, ಪ್ಲಸ್ ಕೆಲವೊಂದು ಇಂಟರ್ವ್ಯೂಯಲ್ಲಿ ಹೇಳ್ತಾರೆ ಒಂದು ಡೈಲಾಗ್ ಹೇಳಿ ಅಂತ, ನಾವು ಒಂದು ಸಿಂಗಲ್ ಲೈನ್ ಡೈಲಾಗೇ ನಮ್ಗೆ ಹೇಳೋಕ್ಕೆ ಬರಲ್ಲ. ಬಟ್ ನಮ್ಮ ಶ್ರೇಷ್ಠ ಅವರು ಎರಡೆರಡು ಪೇಜೆಲ್ಲ ಹೇಳ್ತಾರೆ, ಅದನ್ನೆಲ್ಲ ನೋಡ್ಬೇಕು.
ಪ್ರಯತ್ನ ಪಟ್ಟರೆ ಬರುತ್ತೆ ಮುಂದೊಂದಿನ ನೀವೇ ಹಣ ಹಾಕೊಂಡು ನೀವೇ ಹೀರೋ ಆದರೂ ಆಗಬಹುದು ಅನ್ಸುತ್ತೆ.
ಸದ್ಯಕ್ಕೆ ಈ ಸಿನಿಮಾ ಒಂದು ಚೆನ್ನಾಗಾದರೆ ಸಾಕು ಮೇಡಮ್, ಮುಂದಿಂದ ಯೋಚನೆ ಮಾಡ್ತಾಯಿಲ್ಲ.
ಎಸ್ ಸರ್, ಮ್ಯಾಟ್ರಿಕ್ ಬರೋಣ. Somu Sound Engineer ಅನ್ನೋ ಒಂದು ಒಳ್ಳೆಯ ಕಂಟೆಂಟ್ ಇರುವಂಥ ಸಿನಿಮಾ ಕೊಟ್ಟಿದ್ದೀರಾ. ನಾನು ಆಗ್ಲಿಂದ ಅದೇ ಹೇಳ್ತಾ ಇದ್ದೆ, ಇದು ಸಿನಿಮಾ ಅನ್ನೋದಕ್ಕಿಂತ ಎಮೋಷನ್ ಅಂತಲೇ ಹೇಳ್ಬೋದು. ಸೊ ನೋಡಿದವರೆಲ್ಲರೂ ಕೂಡ ಅದನ್ನು ಒಪ್ಪಿದ್ದಾರೆ, ಅದ್ಭುತವಾಗಿದೆ ಸಿನಿಮಾ ಅಂತ ಮಾತನಾಡ್ಕೊಳ್ತಿದ್ದಾರೆ. ಬಟ್ ಜನ ಥಿಯೇಟ್ರಿಗೆ ಇನ್ನು ಬರಬೇಕಷ್ಟೇ. ಇವೆಲ್ಲ ನೋಡ್ತಿದ್ದಾಗ ನಿಮ್ಗೆ ಏನು ಅನಿಸ್ತಾ ಇದೆ ಅಂತ ಹೇಳಿ?
ನಮ್ಗೆ ಒಳ್ಳೆ ಓಪ್ನಿಂಗ್ ಸಿಕ್ತು ಫಸ್ಟ್ ಡೇ ಫಸ್ಟ್ ಶೋ. ತುಂಬ ಜನ ಎಲ್ಲ ಸಿನಿಮಾ ಮುಗಿದ ತಕ್ಷಣ ಅವರು ಏನು ಆಚೆ ಬರಬೇಕಾದ್ರೆ ಮೀಡಿಯಾವರೆಲ್ಲ ಇದ್ದರು, ಎಲ್ಲ ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ಜೈಕಾರ ಹಾಕ್ಕೊಂಡು ಬರ್ತಾ ಇರಬೇಕಾದ್ರೆ ತುಂಬ ಪ್ರೌಡ್ ಫೀಲ್ ಅನಿಸ್ತು. ಸಿನ್ಸ್ ಫಸ್ಟ್ ಸಿನಿಮಾ ಅಲ್ಲ, ನಾವು ಬೇರೆಯವ್ರ ಸಿನಿಮಾಗೆ ಮಾಡಿದ್ದೀವಿ ಆ ಥರ, ಬಟ್ ನನ್ನ ಸಿನಿಮಾಗೆ ಬೇರೆಯವ್ರು ಮಾಡಿದಾಗ ಅದು ಒಂದು ಸ್ಪೆಷಲ್ ಫೀಲಿಂಗ್. ಓಪ್ನಿಂಗ್ ತುಂಬ ಚೆನ್ನಾಗಿ ಸಿಕ್ತು. ಇವಾಗ ಸ್ವಲ್ಪ ವೀಕ್ ಇದೆ, ಬಟ್ ಏನಂದರೆ ತುಂಬ ಜನರಿಗೆ ಗೊತ್ತಿಲ್ಲ ನಮ್ಮ ಸಿನಿಮಾ ಬಗ್ಗೆ. ಅದಕ್ಕೆ ನಿಮ್ಮ ಚಾನಲ್ ಥ್ರೂ ಜನರಿಗೆ ಗೊತ್ತಾಗಿ ಥಿಯೇಟ್ರಿಗೆ ಬಂದರೆ ತುಂಬ ಒಳ್ಳೆಯದು.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.